ನನಗೆ ಒಂದು ವಿಷಯ ಅರ್ಥ ಆಗಲಾಗೈತಿ ಇಲ್ಲಿ. ಏನಪ್ಪ ಅಂತಂದ್ರೆ ಅವರೇ ನನಗೆ ನನ್ನ ಮಿತ್ರನ ಅಥವಾ ನನ್ನ ಶತ್ರುನ ಅಂತ ಹೇಳ್ಬಿಟ್ಟು. ಹಾಯ್ ನಮಸ್ಕಾರ, welcome to Tulja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತಿನ ಬ್ಲಾಗು ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವೊಂದೊಂದು ದಿನ ಗ್ಯಾಪ್ ಮಾಡಾಕತ್ತೀನಿ. ಇಲ್ಲಿ ಸರಿಯಾಗಿ ನೆಟ್ವರ್ಕ್ ಇರಲ್ಲ, ಆಮೇಲೆ ಕರೆಂಟ್ ಕೂಡ ಸರಿಯಾಗಿರಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಮೇಯ್ನಾಗಿ ನನಗೂ ಕೂಡ ಓಡಾಡೋಕ್ಕೆ ಜಾಸ್ತಿ ಆಗಲ್ಲ, ಹೊಟ್ಟೆ ನೋವು ಜಾಸ್ತಿ ಬರಾಕತ್ತೈತಿ. ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಲಾಗೈತಿ. ಒಂದು ದಿವಸ ಬಿಟ್ಟು ಒಂದು ದಿವಸ ವಿಡಿಯೋನ ಹಾಕಕತ್ತೀನಿ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಅನ್ಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರಿಗೂ. ಹಾಗೆ ಮತ್ತೆ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿರೋದು. ಅದ್ರ ಬಗ್ಗೆ ಒಬ್ರು ಕಮೆಂಟ್ ಹಾಕಿದ್ದಾರೆ, ಅವರಿಗೆ ಸ್ವಲ್ಪ ಮಾತಾಡೋಕ್ಕಿದೆ. ಆದರೆ ಈ ವಿಡಿಯೋದಲ್ಲಿ ಮಾತಾಡಲ್ಲ, ಅದಕ್ಕೆ ಅಂತ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತೀನಿ. ಅವ್ರು ಮಾತಾಡಿರೋ ಮಾತು ನನಗೆ, ಅವ್ರು ಹಾಕಿರೋ ಕಮೆಂಟ್ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಅದ್ರ ಬಗ್ಗೆ ನಾನು ಹೇಳ್ಕೊಳ್ಳೇಬೇಕು, ಯಾಕಂದರೆ ಇನ್ನೊಬ್ರಿಗೆ ಕೂಡ ಆ ಥರ ಮಾತಾಡಬಾರ್ದವರು, ನನಗೆ ಬೇಕಾದವ್ರು ಆ ಥರ ಹೇಳಿರೋದು. ಹಾಗಾಗಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೀನಿ. ಅದು ನನ್ನ ಮನಸ್ಸಿಗೆ ತುಂಬಾ ನೋವಾಯಿತು ಆ ಕಮೆಂಟು. ಅದರಲ್ಲಿ ನಾನು ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ, ಆದರೂ ನನಗೆ ಸಮಾಧಾನ ಆಗಿಲ್ಲ. ಅದನ್ನು ಇನ್ನೂ ನಾನು ವಿಡಿಯೋ ಮಾಡಿ ಅದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಜಕ್ಕೂ ಅದ್ರ ಬಗ್ಗೆ ನಾನು ಮಾತಾಡೇ ಮಾತಾಡ್ತೀನಿ. ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡ್ರಿ, ಪುಂಡೆ ಪಲ್ಯ ಮಾಡತ್ತೀವಿ. ಸೂಪರಾಗಿರ್ತೈತಿ ಪುಂಡೆ ಪಲ್ಯ. ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿಕೊಂಡು ಪುಂಡೆ ಪಲ್ಯನ ಮಾಡಾಕತ್ತಿದ್ದೀವಿ. ಸೂಪರಾಗಿರ್ತೈತಿ. ಮತ್ತು ಈ ಕಡೆ ರೈಸ್ ಇಟ್ಟಿದ್ರು, ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಟೀನಿ ನಾ ಕುಮ್ಮ್ಯಾಗ ಇದು ಮಾಡ್ಬೇಕಂತ. ಆಲೂಗಡ್ಡೆ ಹೋಳಿದ್ ನೋಡ್ರಿ ಹೆಂಗೆ ಬಿಟ್ಟೈತದ ರಸ. ಅವನಿಗೆ ಸ್ವಲ್ಪ ಅವಲಕ್ಕಿ ಬೇಕಂತ ಅವಲಕ್ಕಿ ಮಾಡಿ ಕೊಡಬೇಕು. ಹಾಲು ಹಿಂಡಿ ಇಟ್ಟಾರಿಲ್ಲಿ. ಇಲ್ಲಿ ಬಂದ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡೀನಿ, ಕುಮ್ಮ್ಯಾಗ ಸಾಲಿ ಕಟ್ಕೊಂಡು ಹೋಗಕ್ಕೆ. ಆಲೂಗಡ್ಡೆ ಪಲ್ಯ ಸೂಪರಾಗಿರ್ತೈತಿ ಈ ರೀತಿ ಮಾಡೋದ್ರಿಂದ. ಮತ್ತು ಇಲ್ಲಿ ಸಾಂಬಾರು ರೆಡಿ ಆಗೈತಿ, ಶೇಂಗಾ ಸಾಂಬಾರು. ಮತ್ತು ಹೊರಗಡೆ ಏನು ಮಾಡಕತ್ತಾರಂತ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಇಷ್ಟೆಲ್ಲ ರೆಡಿ ಆಗೈತಿ. ಟೈಮ್ ಬಂದ್ಬಿಟ್ಟು 8 ಗಂಟೆ ಆಗೈತಿ. 8 ಗಂಟೆಗೆ ಇಷ್ಟೆಲ್ಲ ಅಡುಗೆ ರೆಡಿ ಆಗೈತಿ ನೋಡ್ರಿ. ಟೈಮ್ ನೋಡ್ತಿರ್ಬೋದು ನೀವು. ಈಗ ಕುಮ್ಮಿ ಏನು ಮಾಡಾತನ ಹೊರಗೆ ನೋಡೋಣ್ರಂತ. ಕುಮ್ಮಿ ಏನು ಮಾಡಾತೀಯ? ಏನು ಮಾಡಾತಿ ನೋಡ್ರಿ. ಅವ್ರ ಅವನ ಬಲ್ಲಿ ಕೂತು ಹೋಮ್ವರ್ಕ್ ಮಾಡಾಕತ್ತಾನ. ಎಷ್ಟು ಶಾಣೆ ಅದಾನ ನೋಡ್ರಿ. ಇಲ್ಲಿ ರೊಟ್ಟಿ ನೋಡೋದು ಇವತ್ತು ಅತ್ತಿ ಮಾಡ್ಯಾಳ, ಈಗ ಸೊಸೆ ಮಾಡಾಕತ್ತ. ರೊಟ್ಟಿ ಮಾಡೋದೇ ಮಾಡೋದೆ ನಾವು, ಅದಕ್ಕೆ ಹಿಂಗೆ ಹಿಡಿದಿದ್ದೆವು ಫೋನ. ಅದು ಗೊತ್ತಿಲ್ಲ, ಹಿಂದ್ರಗಡೆ ನೋಡ್ತೀನಿ, ನೋಡಿ ಕಟ್ ಮಾಡಿ ತೆಗಿತೀನಿ. ಈಗ ನೋಡ್ದೆ ನಾ. ಹೋಮ್ವರ್ಕ್ ಇಲ್ಲಿ ಮಾಡ್ತಾರಾ? ಹಾಂ, ಬಚ್ಚಲ್ದಾಗ ಕೂತು ಮಾಡ್ಬೇಕಲ್ಲೇ, ಬಚ್ಚಲ್ದಾಗ ಕೂತು ಮಾಡು ಹೋಗು. ಬರ್ದು ಮುಗಿಸಿದೆಲ್ಲ ಜಳಕ ಮಾಡಿ ಗುಡಿಗೆ ಹೋಗಿ ಬಂದ, ದೇವಸ್ಥಾನಕ್ಕೆ ಹೋಗಿ ಬಂದ. ಕುಮ್ಮಿ ಎಲ್ಲಿ ಹೋಗಿ ಬಂದೆ ಹೇಳು? ಎಲ್ಲಿ ಹೋಗಿ ಬಂದು? ಮಠಕ್ಕೆ. ಏನು ಹೇಳ್ದೆ ಸಿದ್ದಪ್ಪ ಮುತ್ಯಾಗ?
ಬುದ್ಧಿ ಕೊಡು ದೊಡ್ಡದು, ಸಾಣೆ ಆತೀನಿ, ಸಾಲಿ ಕಲ್ತು ನಿಂತ್ರಿಗೆ ಓದ್ತೀನಿ.
ಏನು ಕೇಳಿಲ್ಲ ಸಿದ್ದಪ್ಪ ಮುತ್ಯಾಗ? ಏನು ಕೇಳ್ದಿ?
ಕೇಳ ಹಿಂಗ.
ಬರೇ ಕೈ ಮುಗ್ದಿ, ಏನು ಕೇಳಿಲ್ಲ? ಹಾಂ, ಕೇಳದೆ ಇಲ್ಲ? ಕೇಳ್ಬೇಕು ಸಿದ್ದಪ್ಪ ಮುತ್ಯಾಗ, ವಿದ್ಯೆ ಕೊಡು ಬುದ್ಧಿ ಕೊಡಪ್ಪ ಅಂತ ಕೇಳ್ಬೇಕು. ಕೇಳಿದೆ ಇಲ್ಲ? ಹಾಂ, ಮಂಗ್ಯ ಮುಟ್ಗಿ ಮಾಡ್ತೇನ ಅದಿಟ್ಟು ಅಟ್ಟೆ ಸಾಕು, ಇನ್ನೊಂದು ಚೂರು ಬಡಿ ಅಷ್ಟೇ. ಬೆಳ್ಳುಳ್ಳಿ ಸುಲ್ಕೊಂಬ ತಿಂತಿಲ್ಲ ಮುಟ್ಟಿಗೆ? ಮುಟ್ಟಿಗೆ ರುಚಿ ರುಚಿ ಆಗ್ತದೆ. ಸರಿ, ಬೆಳ್ಳುಳ್ಳಿ ತೊಗೊಂಬರ್ತೀನಿ ನೀರು. ಅಷ್ಟೇ ಸಾಕು ಲಕ್ಷ್ಮಿ, ತಳ ಮಾಡ್ಬೇಡ ಭಾಳ. ಹಾಂ, ಎರಡು ಸೇರಿಸಿ ಮುಟ್ಟಿಗೆ ಮಾಡಕತ್ತಿ. ಬೆಳ್ಳುಳ್ಳಿ ಬಿಡಿಸ್ಕೊಂಬರ್ತೀನಿ ನೀರು. ಓಕೆ ರೀ, ಮುಟ್ಗಿ ಮಾಡ್ತೀನಿ. ಮುಟ್ಗಿ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಿಮ್ಗೆ. ಆದ್ರೆ ಅದು ನನ್ನ ಕೈಯಾಗ ಬೆಣ್ಣೆ ಬರಲ್ಲ. ಮತ್ತು ಫ್ರಿಜ್ನಾಗ ಇಟ್ರೆ ಜಾಸ್ತಿ ಬೆಣ್ಣೆ ಬರ್ತದೆ.
ಅತ್ತೆ.
ಹಿಂಗೆ ಉಂಡಿ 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 ತೆಗಿತಾರೆ ಬೆಣ್ಣೆ.
ಮಮ್ಮಿಂದು ನಿಂದು ಬರಲ್ಲ, ಮಮ್ಮಿಂದು ಬರುತ್ತೆ, ನಿಂದು ಬರಲಾಗತ್ತೆ.
ಸಾಕು ನಮ್ಗೆ ಇಟ್ಟೆ ಬಂತೈತಿ. ಫ್ರಿಜ್ ನಮ್ಗೆ ತಂದು ಬಿಡಲ್ಲ, ದೊಡ್ಡ ಉಳ್ದಂದ್ರ ದೀಪಾವಳಿ ಪಾತ್ರೆ ಅಕ್ಕಿದೆ.
ಬೆಳ್ಳುಳ್ಳಿ ಮನಗಂಡ ಐತಲ್ಲ ಇವತ್ತು.
ಈ ದೀಪಾವಳಿ ವರ್ಷ ಹಾಕಿ ತಂದು ತರಬಿಡಲ್ಲ.
ಚಂದ ಕಲಸಿ ಉಪ್ಪಾಗೈತಲ್ಲ, ಹೊಡ್ತಾ ಹೊಡೆದು ಬಿಡಲ್ಲೇ ಅವಲಕ್ಕಿ ಕ್ಯಾನ್ಸಲ್. ಇಂಥ ಮನೆ ಹಿಡಿತ ಮುಟ್ಟಿಗೆ ಹೆಂಗೆ ಮಾಡ್ತಾರೆ ತೋರಿಸ್ತಾರೆ. ಮಾಡ್ಲಿಕತ್ತಿದಿ? ಎಲ್ಲೆಲ್ಲಿ ಹಿಡಿತಾನೋ ಎಲ್ಲೆಲ್ಲಿ ಬಿಡ್ತಾನೋ.
ಬಿತ್ತಿ.
ಇವತ್ತನ ಚಾಲು ಇಟ್ಟಿದಿ.
ನಾನು ಚಾಲು ಮನೆ ಕೂತಿರಲ್ಲ ನೀ.
ನಾ ಸಾಲು ಮಾಲಿಕ್ ಗೊತ್ತಿಲ್ಲ, ನೀನೇ ಸಾಲು ಮಾಡಿದಿ.
ನಾವು ನೀ ಇಲ್ಲಿ ಈಗ ಚಾಲು ಮಾಡಿ ಇಟ್ಟಿರಿ.
ಈಗ ಪತ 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 ತಿಂದು ಬಿದು ಮುಟ್ಟಿಗಿ ಇಟ್ಟಿಲ್ಲ.
ನೀವು
ಮುಟ್ಟಿಗೆ ತಿಂದೆ ಅಂದ್ರೆ ನೆಗಡಿ ಕೆಮ್ಮ ಕಮ್ಮಿ.
ಕಮ್ಮತ್ತ ಜಲ್ದಿ ಎಲ್ಲ ಎಲ್ಲ ಎಕ್ದಮ್ ಕಮ್ಮತ್ತ ನೋಡಿ. ಪಟ್ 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 ತಿನ್ಬೇಕು.
ಅದು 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 ಅಲ್ಲೇ ಇರು.
ಕರಳ ಹಚ್ಚಿದ್ದೇನು?
ಅಯ್ಯೋ, ಫೋಟೋ ತೆಗಿತಾನ ಚುಮುನಿ. ಏಟ ನೋಡ್ದ ಕೀಟೆ ಚುಮುನಿ. ಏಯ್ ನೋಡು ನೋಡು, ಗಾಡಿ ಒರ್ಸೋದು ನೋಡೋನು.
ಹುಚ್ಚ.
ಅದ್ರಲ್ಲೇನೋ ಮೂತಿ ಒರ್ಸೋದು, ಅದೇ ಗಾಡಿ ಒರ್ಸೋದು.
ಏನಪ್ಪ ನೀ?
ಮುತ್ತೆ ಮೊಮ್ಮಗೆ ಇವರು ಹೋಗ್ತಾರೆ ಸದ್ ಗಾಡಿ ಮೇಲೆ. ಎಟ್ರ ಮಾಡ್ತಾನ ನೋಡಿ ಸೊಂಗ. ಇದ್ರದೇ ಮ್ಯಾಜಿಕ್ ಚಂದ ಮಜಾ ಮಜಾ ಮಾಡ್ತೈತಿ ಇದು. ಮ್ಯಾ ಏ ಮ್ಯಾ ಬಂತು ನೋಡ್ರಿ.
ಮೇಯ ಮಿಯಾ ಬಾ. ಈಗ ಇಟ್ಟೆ ಆದ್ರೆ ಎಷ್ಟು ನೀರು ಕುಡಿತಿದ್ದಿದ್ದು, ಗುಟ್ಕೋ ಗುಟ್ಕೋ ಗುಟ್ಕೋ. ಅದು ತಿನ್ನಲಾಗ್ಯದಲ್ಲೇ, 3 ಕಿಲೋಮೀಟ್ರ್ ದೂರ ಓಡ ತಗ ತಿಂದು ಈಗ ಮತ್ತೆ ನೀರು ಕುಡಿತದ ನೋಡಿ ಹೋಗಿ ಅದು. ತಿನ್ಬಾ ಇದು ಈಗ. ಹ್ಞೂ, ಟೈಮ್ ಆಗೈತೆ ಹೋರಿ. ಹೊಂಟ್ರು. ಬಾಯ್ ಕುಮ್ಮಿ. ವಿಡಿಯೋ ಮಾಡಿದ್ರೆ ಬಾಯ್ ಹೇಳಲ್ಲ, ವಿಡಿಯೋ ಮಾಡ್ಲಿಕ್ಕೆ ಬಾಯ್ ಹೇಳ್ತಾನ. ಬಾಯ್ ಹೇಳಲ್ಲ, ನಿನ್ನೆ ಹೇಳಿದ್ದಲ್ಲ. ಹಾಂ, ಖಾಲಿ ಮಾಡ್ಕೊಂಬರ್ಬೇಕು ನೋಡು ಊಟ. ನೀರು ಭೀ ಖಾಲಿ ಆಗ್ಬೇಕು. ಹ್ಞೂ, ಏನಾರ ಇಟ್ಟಿ ಯಾಕೆ ಬರ್ಲಕ್ಕ? ನಮ್ಮಪ್ಪ ಗಾಡಿ ತೊಗೊಳ ಅಂತ ಹೇಳಿದ್ನಲ್ರಿ, ಇದೆ ಭಾಳ ದಿನದ ಆಸೆ ಇತ್ತು. ಅವತ್ತು ನೋಡಕ್ಕೊಮ್ಮೆ ಕೊತ್ತ. ಬರ್ರಿ ಎಳ್ನೀರು ಕುಡಿಯೋಣ. ನೋಡ್ರಿ ಎಟ್ಟಿ ಎಳಿ ಅದ ಗಂಜಿ, ಸಿಕ್ಕಾಪಟ್ಟೆ ರುಚಿ ಅದ. ತಣ್ಣ ತಣ್ಣ ಕೂಲ್ ಕೂಲ್ ಅದಾವ ನೋಡ್ರಿ, ಎಷ್ಟು ತಣ್ಣಗದ, ಪೂರ ತಣ್ಣ ತಣ್ಣಗದ, ಬರ್ಪ್ ಬರ್ಪ್ ಆಗ್ಯಾವ ನೋಡಿ. ಇಟ್ಟು ಕಾಯಾಗ ಒಂದು ತೆಮ್ಮಿ ನೀರು ಬಂದವು, ಫುಲ್ ತಣ್ಣ ತಣ್ಣ ತಣ್ಣಗವ ನೀರು. ಇದ್ರಾಗ ಎಳಿ ಗಂಜಿ ಇತ್ತು, ಎಲ್ಲ ಇದ್ರಾಗ ಹಾಕೀನಿ. ದಿನ 2 ಕಾಯಿ ಕುಡ್ಲತ್ತೀನಿ ರೀ ನಾನು, ದಿನ ಮಧ್ಯಾಹ್ನದಾಗ 2 ಕಾಯಿ. ಇಲ್ಲಿದ್ರೆ ಆರಾಮಾಗಿ ಎಳ್ನೀರು ಕುಡ್ಕೊಂಡು ಫುಲ್ ಮಜಾ ಮಾಡ್ಕೊಂಡು ಎಲ್ಲ ಮಾಡಿ ಹಾಕ್ತಾರೆ ಊಟ, ಕಮ್ಮು ಊಟ ಮಾಡಿ ಚಂದ ಆರಾಮಿ ನಾರೇ.
ತವ್ರ ಮನೆ.
ತವ್ರ ಮನ್ಯಾಗ ಏನು ಕೆಲ್ಸ ಇಲ್ಲ ಏನಿಲ್ಲ ನನಗರಿ.
ಅಂತ
ತಿನ್ನೋದು, ಈ ಎಳ್ನೀರು ಕುಡಿಯೋದು, ಕುಂದ್ರೋದು.
ಅಣ್ಣನ ಹೆಣ್ತಿ ಮಾಡ್ತಾಳ.
ಇವ್ರು ಮಾಡಿ ಹಾಕ್ತಾರ, ಇವ್ರು ಮಾಡಿ ಹಾಕ್ತಾರ, ನಾ ತಿಂದು ತಿಂದು ಈ ಎಳ್ನೀರು ಕುಡ್ಕೋತ ಕೂತಿದ್ದ ಆರಾಮಾಗಿ. ಯಾರ್ಯಾರಿಗೆ ಬೇಕು ಎಳ್ನೀರು ಬರ್ರಿ. ಸದ್ಯಕ್ಕೆ ಈಗ ಯಾರಿಗೆ ಕೊಡಲ್ಲ, ಇದಿಷ್ಟು ನಾನೇ ಕುಡಿತ. ನನ್ಗೆ ಒಂದು ವಿಷಯ ಅರ್ಥ ಆಗಲಾಗೈತಿ ಇಲ್ಲಿ. ಏನಪ್ಪ ಅಂತಂದ್ರೆ, ಅವರೇ ನನಗೆ ನನ್ನ ಮಿತ್ರನ ಅಥವಾ ನನ್ನ ಶತ್ರುನ ಅಂತ ಹೇಳ್ಬಿಟ್ಟು ಮೇಲೆ ಮಾತಾಡ್ತಾರೆ. ಬಣ್ಣ ಬಣ್ಣದ ಮಾತು, ಎಷ್ಟು ಬಣ್ಣದ ಮಾತಾಡ್ತಾರೆ ಅಂದ್ರೆ ಅಷ್ಟು ಬಣ್ಣದ ಮಾತಾಡ್ತಾರೆ. ನಮ್ಗೆ ಅದು ಕೇಳಿಸ್ಕೊಂಡ ತಕ್ಷಣ ನಾವು ಹೊಟ್ಟೆ ಹಳಸನಕ್ಕೆ ಕರಗಿ ಹೋಗ್ಬೇಕು. ಆ ರೀತಿ ಒಳೊಳಗೆ ಅದು ಯಾಕೆ ಉರ್ಕೋತಾರಂತ ಗೊತ್ತಾಗಿಲ್ಲ.
ನಾನು ಹೇಳಿದ್ದೆ ನಿಮ್ಗೆ ಒಂದು ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಅಂತ, ಖಂಡಿತ ಮಾಡೇ ಮಾಡ್ತೀನಿ. ಇದು ನಿಮಗೆ ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಅದು ಯಾಕೆ ಆ ಥರ ಇದ್ದಾರೋ ಜನಗಳಂತ ಗೊತ್ತಿಲ್ಲ. ನನ್ನ ಜೀವನದಲ್ಲೇ ಅದಾರೋ ನಿಮ್ಮ ಜೀವನದಲ್ಲೇ ಇದ್ದಾರೋ ಇಂಥ ಜನ, ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮ್ಯಾಲೆ ಮಾತಾಡೋದು ಕೇಳಿಬಿಟ್ರಪ್ಪ ಅಂತಂದ್ರೆ ಪಾಲಿಸ್ ಪಾಲಿಸ್ ಇದ್ದಂಗೆ ಮಾತು. ನಿಜಕ್ಕೂ ನಮ್ಮ ಹೊಟ್ಟೆನ ಹಳ್ಳು ಹಾಗೆ ಕರಗೆ ಹೋಗಿರ್ಬೇಕು, ಅಷ್ಟು ನೈಸ್ ಮಾತಾಡ್ತಾರೆ. ಒಳಗಡೆ ಮತ್ತು ಏನು ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗಿರ್ತೈತಿ ಏನೋ ಗೊತ್ತಿಲ್ಲ, ಅಷ್ಟು ಹೊಟ್ಟೆ ಉರ್ಕೊತಿರ್ತಾರೆ. ಗೊತ್ತಿಲ್ಲ ನನಗೆ, ಇತ್ತೀಚೆಗೆ ಗೊತ್ತಾಗಕತೈತಿ ಎಂಥ ಜನ ಹೆಂಗೆ ಅದಾರೋ, ನನ್ನ ಎಲ್ಲಿಂದ ನಾನು ಎಲ್ಲಿಗೆ ಹಾಳಾದೆ ಅನ್ನೋ ಥರ. ಯಪ್ಪ, ನನ್ನ ಚಾನಲ್ನೂ ಎಕ್ಕುಟ್ಟು ಹೋಯ್ತು, ನನ್ನ ಜೀವನನೂ ಎಕ್ಕುಟ್ಟು ಹೋಯ್ತು. ನಾನು ಈ ಪರಿಸ್ಥಿತಿಗೆ ಬಂದೀನಿ ಅಂತ ಅವ್ರಿಗೆ ಬೇಜಾರಿಲ್ಲ, ಏನೋ ಒಂಥರ ಖುಷಿ. ಓಕೆ, ಅದ್ರ ಬಗ್ಗೆ ಬಿಡ್ರಿ, ಮಾತಾಡ್ತೀನಿ, ನಾನು ಮಾತಾಡೇ ಮಾತಾಡ್ತೀನಿ. ಇದು ಅರ್ಧಂಬರ್ಧ ಆಕೈತಿ, ಯಾಕಂದ್ರೆ ವ್ಲಾಗ್ ಎಂಡ್ ಮಾಡೋ ಸಮಯದಲ್ಲಿ ನಾನು ಈ ಮಾತು ಶುರು ಮಾಡಿನೇ ಬೇಡ. ನಾಳೆ ಖಂಡಿತ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ, ನೋಡಿ ನೀವು ಅದು ಜನ ಯಾವ ರೀತಿ ಇದ್ದಾರೆ ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ. ಯಾಕಂದರೆ ನನಗೆ ಯಾವುದೇ ಒಂದು ವಿಷಯ ನನಗೆ ಅರ್ಧಂಬರ್ಧ ಮಾಡೋದು, ಹಿಂದೆ ಮುಂದೆ ಮಾತಾಡೋದು ನನಗೆ ಅದು ಇಷ್ಟ ಆಗಲ್ಲ. ನಾನು ನೇರವಾಗೇ ಹೇಳ್ಬಿಡ್ತೀನಿ. ಇವಾಗ ಅದಕ್ಕೆ ಅಂತಲೇ ಅದನ್ನ ವಿಡಿಯೋ ಮಾಡಲೇಬೇಕು ನಾನು. ನನಗೆ ಒಂದು ಮಾತನ್ನ ಮನಸ್ಸಲ್ಲಿ ಇಟ್ಕೊಂಡು ಒಳಗೆ ಇಟ್ಕೊಂಡು ಅದು ನನಗೆ ಇಷ್ಟ ಆಗಲ್ಲ. ಅದ್ರ ಬಗ್ಗೆ ನಿಜವಾಗ್ಲೂ ನಾನು ಪೂರ್ತಿಯಾಗೇ ಮಾತಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಯಾಕಂದರೆ ಈ ವಿಡಿಯೋ ಯಾಕೆ ಓಡ್ತಾ ಇಲ್ಲ ಅಂತ ನನಗೂ ಗೊತ್ತಾಗ್ತಾ ಇಲ್ಲ, ಏನು ಮಿಸ್ಟೇಕ್ ಆಗಿದೆ ಅಂತ ನನಗೊಂದು ಸ್ವಲ್ಪನೂ ಅರ್ಥನೇ ಆಗಲ್ಲ. ಈಗ 4 ತಿಂಗಳಾಯಿತು, ನನ್ನ ಪ್ರಯತ್ನ ಅಂತೂ ಬಿಟ್ಟೇ ಇಲ್ಲ. 4 ತಿಂಗಳಿಂದ ನನ್ನ ಪ್ರಯತ್ನ ನಾನು ಮಾಡ್ತಾನೇ ಇದ್ದೀನಿ, ಅದು ಆಗ್ತಾನೇ ಇಲ್ಲ. ಅದು ಏನು ಯಾರ ಕಣ್ಣು ದೃಷ್ಟಿ ಆಯಿತು ಅಥವಾ ಏನಾಯಿತು ಅಂತಲೂ ಗೊತ್ತಿಲ್ಲ. ಕಣ್ಣು ದೃಷ್ಟಿ ಆಗಟ್ಟಂತೂ ಏನು ಓಡಿಲ್ಲ ಚಾನಲ್ಲು, ಆದರೂ ಗೊತ್ತಿಲ್ಲ ಅದು ಏನಾಗಿ ಸ್ಟಾಪ್ ಆಗಿದೆ ಅಂತ ಗೊತ್ತಿಲ್ಲ. ಅದು ಯೂಸ್ ನೋಡಿಬಿಟ್ರೆ ನನಗೆ ಅಷ್ಟು ಒಂಥರ ಮುಜುಗರ ಅನ್ನೋ ಥರ ಆಗ್ಬಿಟ್ಟೈತಿ. ಏನೂ ಮಾಡೋಕ್ಕಾಗಲ್ಲ. ನಾನು ಕೈ ಹಿಡ್ದಿದ್ದೀನಿ, ಅದಕ್ಕೆ ಕೈ ಹಾಕಿದ್ದೀನಿ, ಸೆಂಟ್ರಲ್ಲೇ ಬಿಡೋದು ಬೇಡ, ನೋಡೋಣ ಒಂದಿಲ್ಲ ಒಂದು ದಿವಸ ಕೈ ಹಿಡಿತು ಅನ್ನೋ ನಂಬಿಕೆ ಮೇಲೆ ಹೊಂಟಿದ್ದೀನಿ. ಅದು ಮೇನಾಗಿ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ನೀವು ಜನಗಳು ಬೆಳೆಸ್ತೀರೋ ಉಳಿಸ್ತೀರೋ ನೀರಲ್ಲಿ ಹಾಕಿ ಮುಳುಗಿಸ್ತೀರೋ ನಿಮಗೆ ಬಿಟ್ಟಿದ್ದು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.